ಹೋರಾಟ ಮಾಡ್ತಾರೆ, ಅವ್ರು ಬೆಂಕಿ ಹಚ್ತಾರೆ. ಆದ್ರೆ ನೀವು ಮನ್ಯಾಗ ಕುಂಡ್ರುದಿಲ್ಲ. ನಿಮ್ಮ ನಿಮ್ಮ ಆಸ್ತಿ ರಕ್ಷಣೆ ಮಾಡ್ಕೋಬೇಕಾದ್ರೆ ನೀವು ಹೊರಗೆ ಬೀಳ್ಬೇಕಾಗ್ತದ. ನೀವು ಹೊರಗೆ ಬೀಳಾರ್ದೆ ಬರೀ ಓಟು ಹಾಕ್ಲಕ್ ಬಿಡುದಿಲ್ಲ, ಜಮೀನು ಹೋದ್ರೂ ಹೊರಗೂ ಬರುದಿಲ್ಲ. ಅಂದ್ರ ಎರಡೇ ಆಪ್ಷನ್ ನಿಮಗೆ. ಒಂದು ಬಸವಣ್ಣವ್ರಂಗ ಹೋಗಿ ಹೊಳ್ಯಾಗ ಜಿಗಿಬೇಕು, ಇಲ್ಕಂದ್ರ ಆಗ್ಬೇಕಟ್ಟೆ.
ಈ ಮಾತಿಗೆ ಸ್ವಾಮೀಜಿಗಳ ಆಕ್ರೋಶ. ಡಾಕ್ಟರ್ ಶಿವಾನಂದ ಸ್ವಾಮೀಜಿ, ಗುರುಬಸವೇಶ್ವರ ಸಂಸ್ಥಾನ ಮಠದವರು, ಮಾತು ವಾಪಸ್ ತೆಗೆದುಕೊಂಡ್ರೆ ಮುಂದಿನ ಸಲ ಗೆದ್ದು ಬರ್ತೀಯ, ಇಲ್ದಿದ್ರೆ ಬಿದ್ದು ಹೋಗ್ತೀಯ ಅಂತ ಎಚ್ಚರಿಕೆ ಕೊಟ್ಟರು. ವಿಜಯಾನಂದ ಕಾಶಪ್ಪನವರು, ಯತ್ನಾಳ್ ಹೇಳಿಕೆಯನ್ನು ಖಂಡಿಸ್ತೀನಿ, ಕ್ಷಮೆ ಹೇಳೋದಕ್ಕೂ ಅರ್ಹರಲ್ಲ ಅವರು ಅಂತಂದರು. ಕೇಳಿಸ್ಕೊಳ್ಳಿ.
ಬಸವನಗೌಡ ಯತ್ನಾಳ ಬಗ್ಗೆ ನಾನೇನಕ್ಕೆ ನೇರವಾಗಿ ಮಾತಾಡ್ತಿದ್ದೇನೆ, ಏನು ಅಂಜಂಗಿಲ್ಲ ಮತ್ತು ಅವನ ಬಗ್ಗೆ ಹೆದರಂಗಿಲ್ಲ. ಇವತ್ತು ಅವನಿಗೇನಾದ್ರೂ ನಾಚಿಕೆ ಮರ್ಯಾದೆ ಇದ್ರೆ ಅಂತ ಕೇಳಿದಾಗ ನಮ್ಮ ಲಿಂಗಾಯತರ ಕ್ಷಮೆ ಕೇಳಬೇಕು. ನಿನ್ನ ಶ್ರೀಮಂತಿಕೆ, ನಿನ್ನ ಏನು ಎಮ್ ಎಲ್ ಎ ಏನಾಗ್ತದಂದ್ರೆ ಅದು ಧಿಕ್ಕಾರ ಆಗ್ತದೆ. ಇವತ್ತು ನೀನೊಬ್ಬ ವೀರಶೈವನಾದ ಮೇಲೆ ಏನು ಮಾತಾಡಬೇಕು, ಹೆಸರೇನು ಇಟ್ಕೊಂಡು ಬಸವರಾಜ, ಬಸವರಾಜ ಅಲ್ಲ, ನೀನು ಬೆಂಕಿ ಹಚ್ಚತಕ್ಕಂಥ ಬಸವರಾಜ. ನೀನು ಎದೆ ತಟ್ಟಿ ಹೇಳ್ತಿದ್ದೇನೆ, ನೀನು ಏನ್ ಮಾಡ್ಬೇಕಂದ್ರೆ ಇವತ್ತು ಕರ್ನಾಟಕದ ಪ್ರತಿಯೊಬ್ಬ ಜನತೆಯನ್ನ ನೀನು ಕ್ಷಮೆ ಕೇಳಬೇಕು.